ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ.
ಈ ಹೋರಾಟದ ಮನವಿ ಸ್ವೀಕರಿಸಬಂದಂತ ತಹಸೀಲ್ದಾರ್ ಸಾಹೇಬರು ಈ ಹೋರಾಟದ ಕುರಿತು ಎರಡೇ ಎರಡು ಮಾತು ನಿಮ್ಮ ಮಾತಾಡ್ಬೇಕು.
ಈ ಮನವಿಯನ್ನು ಸ್ವೀಕರಿಸಿ ಬಂದಂತ ಇಂಡಿ ತಹಸೀಲ್ದಾರ್ ಅವರೇ, ಈ ನಮ್ಮ ಹೋರಾಟಕ್ಕೆ ನಾನು ನಮ್ಮ ಹೋಗ್ತಾರೆ ಅದನ್ನು ಅವರು ಬಹಳ ಈ ನಮ್ಮ ಸಭೆ ಬೆಳಗಾವದಲ್ಲಿ ನಡೆದಾಗ ಬಹಳ ಶಾಂತರೀತಿಯಾಗಿತ್ತು. ಸರ್ಕಾರದ ಪ್ರತಿನಿಧಿಗಳಾಗಿ ಕಾಂಗ್ರೆಸ್ನವರು ಬಂದಿದ್ರು. ಆಗ ನಮ್ಮ ಸಮಾಜ ಏನಂತಂದ್ರೆ ಮುಖ್ಯಮಂತ್ರಿಗಳೇ ಬರ್ಬೇಕಂತ ಒಂದು ಒತ್ತಾಯ ಮಾಡಿದ್ರು. ಅವರು ಬರಲಿಲ್ಲ. ಹಿಂಗಾಗಿ ನಮ್ಮ ಗುರುಗಳಾದ ಜಯಮೂರ್ತಿ ಸ್ವಾಮಿಗಳು ಹೇಳಿದ್ರು ಏನಪ್ಪ ಅಂತಂದ್ರೆ, ಯಾವಾಗ ಮುಖ್ಯಮಂತ್ರಿ ಬಂದಿರಂದ್ರೆ ನಾವೇ ಸಣ್ಣವರಾಗೇನು, ನಾವೇ ಅತ್ಯಂತ.
ಏನು ಮನವಿ ಕೊಟ್ಟಿರಿ, ಈ ಮನವಿಯನ್ನು ನಾವು ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲ ಸಲ್ಲಿಸಂತ ಈ ಸಂದರ್ಭ ಹೇಳಿದೆ ಸರ್. Thank you.
ವಿಶಾಲ ಹೃದಯದಿಂದ ಹೇಳಬೇಕಾಗ್ತದ. ಯಾಕಪ್ಪ ಅಂತಂದ್ರ ಒಂದು 2A ಮೀಸಲಾತಿ ಕೊಡುವ ಸಂಬಂಧ ಏನದ, ಈ ಸಮಾಜ ಒಂದು ಹೋರಾಡ್ತಾ ಇದೆ. ಸುಮಾರು ಒಂದು 2-3 ವರ್ಷದಿಂದ ಹೋರಾಡ್ತಾ ಇದೆ. ಆ ಸಮಾಜದ ಗುರುಗಳಾದಂತ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ವಿಶೇಷವಾಗಿ ಕೂಡಲ ಸಂಗಮದಿಂದ ಏನದ ಬೆಂಗಳೂರು ತನ ನಡ್ಕೋತ ಹೋದ್ರು. ಆದ್ರೂ ಆ ಸಮಾಜಕ್ಕೆ 2A ಕೊಡುವಂತದ್ದು ಪರಿಸ್ಥಿತಿ ಬಂದಿಲ್ಲ. ಒಂದು ವಿಶೇಷವಾಗಿ ಇವತ್ತೇನದ ಕಾಂಗ್ರೆಸ್ ಸರ್ಕಾರದ, ಆ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೆ ಇವತ್ತು ಬೆಳಗಾವಿದಾಗ ಏನದ ಬೆಳಗಾವಿದಾಗ ಏನದ ತಮ್ಮ ನ್ಯಾಯ ಕೇಳಲಿಕ್ಕೆ ತಮ್ಮ ಎಲ್ಲ ಸಮಾಜದವರು ಕೂಡಿ ಏನದ ಶಾಂತಿಯುತವಾಗಿ ಏನದ ಪ್ರತಿಭಟನೆ ಹಮ್ಮಿಕೊಂಡು ಏನದ ತಮ್ಮ ನ್ಯಾಯವನ್ನು ಕೇಳಕ್ ಹೋಗಿದ್ರು. ಅಲ್ಲಿ ಏನ್ ನಡೀತು ಹೆಂಗ್ ನಡೀತು ಗೊತ್ತಿಲ್ಲ. ಆದ್ರೆ ಅಲ್ಲಿ ಪೊಲೀಸರಿಂದ ಹೊಡೆದು ತಿಂದು ಏನದ ನಾವು ಟಿವಿಯಾಗ ನೋಡಿದಾಗ ಏನದ ನಮ್ಗೆ ಬಹಳ ಖರಾಬ್ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಈ ದೇಶದಾಗ ಏನದ ಪ್ರಜಾಪ್ರಭುತ್ವ ಅದ, ಆ ಪ್ರಜಾಪ್ರಭುತ್ವ ಪ್ರಕಾರ ಏನದಪ್ಪ ಎಲ್ಲರಿಗೆ ಹೋರಾಟ ಮಾಡ್ಲಿಕ್ಕೆ ಆಗ್ತದ. ಆ ಶಾಂತಿಯುತ ಪ್ರತಿಭಟನೆ ಮಾಡಿದಾಗ ಏನದ, ಇದು ಹಲ್ಲೆ ಮಾಡಿದಾಗ ಏನದ, ಎಲ್ಲಾ ಸಮಾಜದವ್ರಿಗೆ ನಾವೊಂದು ಮುಸಲ್ಮಾನ್ ಸಮಾಜ ಹೇಳಕತ್ತೇನೆ, ನಮ್ಗೆಲ್ಲ ನೋವಾಗ್ಯದ. ನಾವು ಮುಸಲ್ಮಾನ್ ಸಮಾಜ ಆಗಲಿ, ದಲಿತ ಸಮಾಜ ಆಗಲಿ, ಎಲ್ಲಾ ಸಮಾಜದವ್ರು ಏನದ ನಾವು ಲಿಂಗಾಯತ್ ಸಮಾಜದನ್ನ ಅದೀವಿ, ಅವ್ರಿಗೆ ನಾವು ವಿಶೇಷವಾಗಿ ಸಪೋರ್ಟ್ ಕೊಡ್ತೀವಿ, ಅವ್ರ ಜೊತೆ ಇದೀವಿ. ಆ ಸರ್ಕಾರದಿಂದ ಏನದ ನಾವೆಲ್ಲಾ ಸಮಾಜದವ್ರು ಬರೀ ಲಿಂಗಾಯತ್ ಸಮಾಜ ಬೇಡಕತ್ತದ ಅಂತಂದಿಲ್ಲ, ಆ ಲಿಂಗಾಯತ್ ಸಮಾಜದ ಜೊತೆ ಜೊತೆಯಾಗಿ ನಾವೆಲ್ಲರೂ ಕೂಡ ಏನದ ಅವ್ರ ಜೊತೆಯಲ್ಲಿ ಇದ್ದೀವಿ. 2A ಮೀಸಲಾತಿ ಏನದ ಸಿದ್ದರಾಮಯ್ಯ ಸರ್ಕಾರ ಅವರು ಘೋಷಣೆ ಮಾಡಿ ಅವರಿಗೆ ಕೊಡ್ಬೇಕಂತ ನಾನು ಈ ಮೂಲಕ ಬೇಡಿಕೊಳ್ತೇನೆ.
ಅದಕ್ಕೆ ಸಮರ್ಥನೆ ನಾನು ಭೇಟಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್ಕಾರಕ್ಕೆ ನಾನು ಖಂಡಿಸ್ತಿದ್ದೀನಿ. ಧನ್ಯವಾದ.
ಅಧ್ಯಕ್ಷ.
ಪಂಚಮಸಾಲಿ ಸಮಾಜದ ಒಂದು ಮೂಲ ವೃತ್ತಿ ಕೃಷಿ, ಕೂಲಿ ಕಾರ್ಮಿಕರಾಗಿ ನಮ್ಮ ಎಲ್ಲ ಮೂಲ ವೃತ್ತಿನೇ ಒಂದು ಕೃಷಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವೃತ್ತಿ. ಆ ವೃತ್ತಿಯಲ್ಲಿ ಇಟ್ಟುಕೊಂಡು ಅನೇಕ ನಮ್ಮ ಸಮುದಾಯದೊಳಗ ಬಡವರು, ಹಿಂದುಳಿದವರು ಅನೇಕರಿದ್ದಾರೆ. ದಿನಂಪ್ರತಿ ಕೂಲಿ ಮಾಡೇ ತಮ್ಮ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ, ಹೀಗೆ ಈ ಭಾರತ ದೇಶದಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶದ ಮೂಲ ಕಸಬನ್ನೇ ನಮ್ಮ ವೃತ್ತಿಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಪಂಚಮಸಾಲಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಒಂದು ಅಧಿಕಾರದ ಅವಧಿಯಲ್ಲಿ ನಮ್ಮ ಒಂದು ಸಮಾಜಕ್ಕೆ 2A ಮೀಸಲಾತಿಯನ್ನು ಕೊಡಬೇಕು. ಆ ಮೂಲಕ ಮೊನ್ನೆ ನಡೆದಿರತಕ್ಕಂಥ ಘಟನೆಗೆ ನಮ್ಮ ಇಡೀ ಸಮಾಜಕ್ಕೆ ಅವರು ಬಹಿರಂಗವಾಗಿ ಕ್ಷಮೆಯನ್ನ ಕೋರಬೇಕು ಅಂತಕ್ಕಂಥ ಒಂದು ಒಕ್ಕೊರಲಿನ ಅಭಿಪ್ರಾಯವನ್ನ ಈ ಒಂದು ಸ್ಟ್ರೈಕ್ ಮಾಡುವುದರ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡುತ್ತೇನೆ. ಅದೇ ರೀತಿಯಾಗಿ ಏನ ವಿವಿಧ ಸಮುದಾಯದವರ ಮೇಲೆ ಏನ ಒಂದು ಕಾನೂನಿನ ದಾಖಲೆಗಳನ್ನ ನಿರ್ಮಾಣ ಮಾಡಿದ್ದಾರ, ಕಾನೂನಿನ ಅವರ ಮೇಲೆ ಕೆಲವು ಕ್ರಮಗಳನ್ನ ಕೈಗೊಂಡಿದ್ದಾರ, ಆ ಎಲ್ಲ ಕೇಸುಗಳನ್ನ ನಿಕಾಲ ಮಾಡುವುದರ ಮುಖಾಂತರ ಆ ಕುಟುಂಬ ವರ್ಗದವರಿಗೂ ಮತ್ತು ಆ ಏನು ಬಡದಾಡಿಕೊಂಡು ಏನ್ ಇವತ್ತು ದವಾಖಾನೆ ಒಳಗೆ ಸ್ಥಿತಿ ಒಳಗಿದ್ದಾರ ಅಂತವರ ಒಂದು ದವಾಖಾನೆ ಖರ್ಚನ್ನು ಕೂಡ ಸರ್ಕಾರವೇ ಭರಿಸಬೇಕಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಚಡಚಣ ತಾಲೂಕಿನ ಎಲ್ಲ ಸುವರ್ಣಸೌಧ ಮುತ್ತಿಗೆ ಹಾಕುವ ಮುಖಾಂತರ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿ ಶ್ರೀಗಳ ಒಂದು ಕೂಡಲ ಸಂಗಮದ ಶ್ರೀಗಳಾಗಿರ್ತಕ್ಕಂಥ ಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಬಸನಗೌಡರ ನೇತೃತ್ವದಲ್ಲಿ ಏನು ಈ ಪ್ರತಿಭಟನೆ ನಡೆದದ 2A ಮೀಸಲಾತಿಗೋಸ್ಕರ, ಇವತ್ತು ಸರ್ಕಾರ ತಪ್ಪು ಮಾಡಿ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕ್ಯದ. ಈ ಸಿದ್ದರಾಮಯ್ಯ ಸರ್ಕಾರ ಕೂಡಲೇ ತಕ್ಷಣ ಆ ಕೇಸ್ ವಾಪಸ್ ಪಡೆದು ಆ ಪ್ರತಿಭಟನೆಯಲ್ಲಿ ಏನು ಅವರು ಮಾಡಿದಂಥ ಮುಖಂಡರಿಗೆ ಇವತ್ತು ಹಾಸ್ಪಿಟ್ಲ್ ಎಲ್ಲ ಒಂದು ವೆಚ್ಚನೂ ಕೂಡ ಸರ್ಕಾರ ಕೊಡಬೇಕು, ರೈತರ ಮೇಲಿನ ಕೇಸ ವಾಪಸ್ ತಗೋಬೇಕು. ರೈತ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಶ್ರೀಗಳು ಹಾಗೂ ಬಸನಗೌಡರು ಏನು ಕರೆ ಕೊಡ್ತಾರೆ, ಸರ್ಕಾರ 2A ಮೀಸಲಾತಿ ಮಾಡದೇ ಇದ್ರೆ ಮುಂದೆ ಏನು ಅವ್ರು ಯಾವಾಗ ಕರೆ ಕೊಡ್ತಾರ ಅದಕ್ಕೆ ನಾವು ಎಲ್ಲರೂ ಬದ್ಧರಾಗಿ ಸಮಾಜದವರು ಮೊನ್ನೆ ಬಸನಗೌಡರು ಶ್ರೀಗಳು ಏನೋ ಒಂದು ಕರೆ ಕೊಡ್ತಾರ, ಇಡೀ ರಾಜ್ಯಾದ್ಯಂತ ನಾವು ಎಲ್ಲರೂ ಒಂದು ಮನಸ್ಸಿನಿಂದ ಕೂಡಿ 2A ಮೀಸಲಾತಿ ಪಡೆದೇ ತೀರೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಬಹಳ ಇದು ಯಾವಾಗಲೂ ಈಗ ಒಂದು ಹಿಂದೆ ಈ 2 ಉಪ ಚುನಾವಣೆ ಮತ್ತು 3 ವಿಧಾನಸಭಾ ಇಲೆಕ್ಷನ್ ಅದು ಮುಗಿದ ನಂತರ ಘೋಷಣೆ ಮಾಡ್ತೇವೆ ಅಂತ ಹೇಳಿದ್ರು. ಅದನ್ನು ಅಂದ್ರೆ ನೆಪ ಹೇಳಿ ಮುಂದೆ ಹಾಕ್ಲತ್ತಾರ. ಅದಕ್ಕೆ ಸಮಾಜದ ಎಲ್ಲ ಯುವ ಮುಖಂಡರು ಹಿರಿಯರು ಕೂಡಿಕೊಂಡು ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ. ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಬಡ ಬಡ ಮಂದಿ ಭಾಳ ಅದಾರ. ಅವರು ಸರ್ಕಾರದಿಂದ ಸಹಾಯ ತಗೋಬೇಕು, ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸಬೇಕಂದ್ರೆ ಅವ್ರು ವಂಚಿತರಾಗ್ಯಾರ. ಅದಕ್ಕೆ ಸನ್ಮಾನ್ಯ ಬಸವನಗೌಡರು ಶ್ರೀಗಳು ಏನೋ ಒಂದು ಕರೆ ಕೊಟ್ಟು ಇವತ್ತು ಜಾಗೃತಗೊಳಿಸ್ಯಾರ. ಅದಕ್ಕೆ ಎಲ್ಲರೂ ನಾವು ಬದ್ಧರಾಗಿ ಈ ಮುಂಬರುವ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡೋಣ ಅಂತ ಈ ಸರ್ಕಾರಕ್ಕೆ ಎಚ್ಚರಿಕೆ ಮಾಡುವ ಮುಖಾಂತರ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮಾಜದ ಎಲ್ಲ ಯುವ ಮುಖಂಡರಿಗೂ ಹಿರಿಯರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಭಾರತ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಯಾವ ಸಮುದಾಯಕ್ಕೆ ಅನ್ಯಾಯವಾಗಬಾರ್ದು, ಎಲ್ಲಾ ಸಮುದಾಯಗಳು ಸಮಾನತೆ ಆಧಾರದ ಮೇಲೆ ಇರಬೇಕಂತ ಆರ್ಟಿಕಲ್ 14 ಅನ್ನುವ ಹೇಳ್ತದೆ. ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರಿರ್ತದೆ. ಅದೇ ಫಂಡಮೆಂಟಲ್ ರೈಟ್ಸ್ ಒಳಗೆ ಹೇಳ್ತೇವೆ ಏನಂತಂದ್ರೆ, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಕೂಡ ನ್ಯಾಯಯುತವಾಗಿರ್ತಕ್ಕಂಥ ಹಕ್ಕುಗಳನ್ನು ಬೇಡಬೇಕು, ನ್ಯಾಯವಾಗಿರ್ತಕ್ಕಂಥ ಪ್ರಚಾರ ತಾನು ಏನ್ ಮಾಡ್ಬೇಕಂದ್ರೆ ಸಭೆಗಳನ್ನ ಸೇರ್ಬೇಕಂತೇಳಿ ಭಾರತ ಸಂವಿಧಾನದಲ್ಲಿ ಕೊಟ್ಟಿದೆ. ಹಾಗಾದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಗೆ ಗೊತ್ತಾಗ್ಲಿಲ್ವಾ ಭಾರತ ಸಂವಿಧಾನದಲ್ಲಿ ಪ್ರಜೆಗಳಿಗೆ ತಮ್ಮ ಬೇಡಿಕೆಯನ್ನು ಬೇಡತಕ್ಕಂಥ ಹಕ್ಕನ್ನು ಕೂಡ ಮಾಡಲ್ಪಟ್ಟಿದೆ ಅಂತಕ್ಕಂಥ ಸಂವಿಧಾನದ ಪರಿಜ್ಞಾನ ನಿಮ್ಮ ಹತ್ರ ಇಲ್ವಾ? ಹಾಗಾದ್ರೆ ನಾವೇನಪ್ಪ, ನಮ್ಮ ಹೋರಾಟಗಾರ ಏನಾದ್ರೂ ಕಲ್ಲು ತೂರಾಟ ಮಾಡಿದ್ರ ನಿಮ್ಮ ಮೇಲೆ, ಅಥವಾ ಏನಾದ್ರೂ ವಿಧಾನಸೌಧ ಸುವರ್ಣಸೌಧ ಮುತ್ತಿಗೆ ಹಠ ಬುದ್ಧಿಯನ್ನು ತೋರಿಸಿದ್ರಲ್ಲ, ತಮ್ಮ ನೀಚ ಬುದ್ಧಿಯನ್ನು ತೋರಿಸಿದ್ರಲ್ಲ, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಾಜ ಸಹಿಸಲ್ಲ. ಅದಕ್ಕೆ ಇದು ಏನಂತಂದ್ರೆ, ನಿನ್ನೆ ರಾತ್ರಿ 10 ಗಂಟೆಗೆ ಇವತ್ತು ನಮ್ಮ ಚಡಚಣ ತಾಲೂಕದಲ್ಲಿ ನೋಡಿದ ಹೋದಾಗ ಇವತ್ತಿನ ದಿವಸ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಕೂಡ ಬಹಳ ಸಹಕಾರ ಕೊಟ್ಟಿದ್ದಾರೆ ನಮಗ. ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ನಮ್ಮ ಹೋರಾಟಕ್ಕೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಆದ್ರೆ ಇದೇ ಸಹಕಾರ ಬೆಳಗಾವಿಯಲ್ಲಿ 10 ಲಕ್ಷ ಜನ ಸೇರಿದಾಗ IGP Alok Kumar ಸಾಹೇಬ್ರು ಮೇಂಟೈನ್ ಮಾಡಿದ್ರು. ಅದನ್ನ ಮಾನಸಿಕವಾಗಿ ಗುರುಗಳನ್ನು ಒಂದು ಕೂಡಿಸಿ ಮತ್ತು ಸರ್ಕಾರವನ್ನು ಒಂದು ಕೂಡಿಸ್ತಕ್ಕಂಥ ಕಾರ್ಯ ಮಾಡಿದ್ರು. ಆದ್ರೆ 1 ಲಕ್ಷ 1.5 ಲಕ್ಷ ಜನ ಕೂಡಿಸ್ತಕ್ಕಂಥ ಒಂದು 1.5 ಲಕ್ಷ ಜನರಿಗೆ ಒಂದು ಸಮಾನವಾದಂಥ ಅವಕಾಶ ಕೊಡ್ಲಿಕ್ಕೆ ಒಂದು ಕಾರ್ಯಕ್ರಮವನ್ನು ನಿಭಾಯಿಸಿಕೊಡ್ತಕ್ಕಂಥ ಶಕ್ತಿ ನಿಮ್ಮ ಸರ್ಕಾರದಲ್ಲಿ ಬರಲಿಲ್ಲ. ಅಥವಾ ಅಧಿಕಾರಿಗಳ ಒಂದು ಏನು ನೇತೃತ್ವ ಏನು ದುರುದ್ದೇಶಕರವಾಗಿರ್ತಕ್ಕಂಥ ಬಹುಶಃ ನಮ್ಮ ಸಮಾಜ ತಿಳ್ಕೊಂಡಿದೆ. ಇದೇನು ಕಗ್ಗೋಲೆ ಐತಲ್ಲ, ಇದೇನು ಹೋರಾಟ ಐತಲ್ಲ, ಇದೇನು ಲಾಠಿ ಪ್ರವಾಹ ಐತಲ್ಲ, ಇದೆಲ್ಲವೂ ಕೂಡ ಕ್ಷಣಿಕದಲ್ಲ, ಪೂರ್ವ ನಿಯೋಜಿತವಾಗಿ ಮಾಡಿರ್ತಕ್ಕಂಥ ಸರ್ಕಾರದ ಒಂದು ದುರುದ್ದೇಶ ಅಂತಕ್ಕಂಥದ್ದು ನಮ್ಮ ಸಮಾಜ ಒಪ್ಕೊಂಡಿದೆ. ಹಾಗಾಗಿ ಇವತ್ತಿನ ದಿವಸ ಏನು ಅಮಾಯಕವಾಗಿರ್ತಕ್ಕಂಥ ವಕೀಲರನ್ನಾದ್ರೂ ಕ್ಷಮೆ ಕೇಳಿದ್ರೆ ರಾಜ್ಯದಾದ್ಯಂತ ಹೋರಾಟದ ಚುರುಕು ಕಡಿಮೆ ಆಗಬಹುದು. ಇಲ್ಲ ಅಂತಂದ್ರೆ ಈ ಹೋರಾಟ ಇಲ್ಲಿಗೆ ಆರಂಭ ಆಗ್ತಾ ಇದೆ. ಇದು ಸುಮಾರು 20 ವರ್ಷಗಳ ಹೋರಾಟ, ಶಾಂತಿಯುತವಾದಂತಹ ಹೋರಾಟ. ಯಾವುದೇ 10 ಲಕ್ಷ ಜನ ಕೂಡಿದ್ರು ಎಲ್ಲಿ ಒಂದು ಆಕ್ಸಿಡೆಂಟ್ ಇಲ್ಲ, ಒಂದು ಕಲ್ಲು ತೂರಾಟ ಇಲ್ಲ, ಒಂದು ಅಹಿತಕರ ಘಟನೆ ನಡೆದಿಲ್ಲ. ಆದ್ರೆ ಈ ಸರ್ಕಾರ ನೀವೇ ನಾಂದಿ ಹಾಕಿದ್ರಿ ಇದಕ್ಕೆ ಅಹಿತಕರ ಘಟನೆ ನಡಲಿಕ್ಕೆ. ಇನ್ನು ಮುಂದೆ ಬಹುಶಃ ಯಾಕಂದ್ರೆ ಸಮಾಜದ ಜನ ಕೂಡ ರೊಚ್ಚಿಗೆದ್ದಿದ್ದಾರೆ. ಸರ್ಕಾರಕ್ಕೊಂದು ಸಂದೇಶ, 24 ಗಂಟೆಗಳ ಒಳಗಾಗಿ ಅವರನ್ನು ಬಿಡುಗಡೆಗೊಳಿಸಬೇಕು. ಶ್ರೀಗಳ ಚರಣಕ್ಕೆ ನಮಸ್ಕಾರ ಮಾಡುವ ಮೂಲಕ ಈ ಒಂದು ಕಗ್ಗೊಲೆಗೆ ತಾವೆಲ್ಲರೂ ಕ್ಷಮೆಯನ್ನು ಯಾಚಿಸಿ ಪ್ರಜಾಪ್ರಭುತ್ವದ ತತ್ವವನ್ನು ಎತ್ತಿ ಹಿಡಿತೀರಿ ಅಂತಕ್ಕಂಥ ಭರವಸೆ ಇಡೀ ನಾಡಿನ ಜನತೆ ಇದೆ. ಯಾಕಂದ್ರೆ 2024ರ ಒಂದು 23ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಆಗ್ಲೇ ಭರವಸೆ ಕೊಟ್ಟಂತ ಭಾರತೀಯ ಜನತಾ ಪಕ್ಷವನ್ನು ನಮ್ಮ ಭರವಸೆಯನ್ನು ಈಡೇರಿಸಲಿಲ್ಲ. ಹಾಗಾಗಿ ಇಡೀ ಸಮುದಾಯ ನಿಮ್ಮ ಕಾಂಗ್ರೆಸ್ನತ್ತ ವಾಲಿದೆ. ಇಡೀ ಈ ಒಂದು ಪತ್ರ ಅನ್ನೋದಲ್ಲ, ಮನವಿ ಪತ್ರವನ್ನು ಸ್ವಲ್ಪ ಒಂದೆರಡು ಮಾತುಗಳಲ್ಲಿ ಓದಿ ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ನಾವು ಮನವಿ ಪತ್ರವನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಬರ್ರಿ ಸರ್. ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ರಾಜಭವನ ಬೆಂಗಳೂರು, ದೂರಿನ ಪತ್ರ. ಮಾನ್ಯ ತಹಸೀಲ್ದಾರರ ಮುಖಾಂತರ ರಾಜ್ಯಪಾಲರಿಗೆ ದೂರಿನ ಪತ್ರ. ಮಾನ್ಯರೇ, ಕೂಡಲ ಸಂಗಮ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದ ಪಂಚಮಸಾಲಿ ದೀಕ್ಷೆ ಲಿಂಗಾಯತ ಮಲೇಗೌಡ ಲಿಂಗಾಯತರಿಗೆ 2A ಹಾಗೂ ಲಿಂಗಾಯತ ಎಲ್ಲ ಪಂಗಡಗಳಿಗೆ ಅವಗಾಹನೆಗಾಗಿ ತರಬಯಸುವುದೇನೆಂದರೆ, ಕೂಡಲ ಸಂಗಮದ ಪಂಚಮಸಾಲಿ ಜಗದ್ಗುರು ಮಹಾಪೀಠದ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಆಗ್ರಹಿಸಿದ ಲಿಂಗಾಯತ ಪಂಚಮಸಾಲಿ ಸಮುದಾಯದ 2A ಮೀಸಲಾತಿ ಹೋರಾಟವನ್ನ ಬೆಳಗಾವಿಯ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಮಂಗಳವಾರ ದುರುದ್ದೇಶದಿಂದ ಲಾಠಿ ಚಾರ್ಜ್ ನೆಪದಲ್ಲಿ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿದ ಹಿನ್ನೆಲೆಯಲ್ಲಿ ಸುಮಾರು ಸಾವಿರಾರು ಜನರಿಗೆ ಗಂಭೀರ ಗಾಯಗಳಾಗಿದ್ದು, 100ಕ್ಕೂ ಹೆಚ್ಚು ಹೋರಾಟಗಾರರ ಜೀವನ ಚಿಂತಾಜನಕವಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಹಾಗೂ ಕೋಟ್ಯಾಂತರ ಜನರನ್ನು ದುಃಖವನ್ನು ಅನುಭವಿಸುತ್ತಿದ್ದಾರೆ. ಹೋರಾಟಗಾರರ ಮೇಲೆ ಪೊಲೀಸರು ಲಕ್ಷಾಂತರ ಪಂಚಮಸಾಲಿಗಳ ಮೇಲೆ ಗುಂಡಾಂತರ ಹಾಗೂ ಲಾಠಿ ಚಾರ್ಜ್ ಮಾಡಿಸಿ ನಮ್ಮ ರಕ್ತ ಹರಿಸಿದ್ದಾರೆ. ಇಂತಹ ಕ್ರೂರ ಕೃತ್ಯಕ್ಕೆ ಕಡಿವಾಣ ಹಾಕಬೇಕು. ಲಿಂಗಾಯತರ ಹೋರಾಟವನ್ನು ಹತ್ತಿಕ್ಕುವ ಹುನ್ನಾವರದ ರೂವಾರಿ ಸಿದ್ದರಾಮಯ್ಯನವರೇ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಪಂಚಮಸಾಲಿಗಳು ತಕ್ಕ ಉತ್ತರ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮುದಾಯದ ವಕೀಲರ ಮೇಲೆ, ರೈತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಸರ್ಕಾರದ ಧೋರಣೆಯನ್ನ ಸರಿಯಲ್ಲ. ಸ್ವತಃ ಲಾಠಿ ಹಿಡಿದುಕೊಂಡು ಸ್ವಹಿತಾಸಕ್ತಿ ತೋರಿದ ಪಂಚಮಸಾಲಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಮಹಾನಿರ್ದೇಶಕ ADGP R Yathindra ಅವರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಈ ಗುಂಡಾವರ್ತನೆ ಈ ಗುಂಡಾವರ್ತನೆ ಸರ್ಕಾರ ಮತ್ತು ಸಿದ್ದರಾಮಯ್ಯ ಮುಂದುವರಿಸಲು ಅನರ್ಹರು. ಈ ಇಬ್ಬರುಗಳನ್ನ ಕೂಡಲೇ ವಜಾಗೊಳಿಸಬೇಕೆಂದು ಇಡೀ ಸಮಾಜದ ಪರವಾಗಿ ಮನವಿ ಮಾಡಿಕೊಳ್ಳಲಾಗಿದೆ. ಕೂಡಲೇ ಮುಖ್ಯಮಂತ್ರಿಗಳು ಸಮಾಜ ಹಾಗೂ ನಮ್ಮ ಜಗದ್ಗುರುಗಳ ಕ್ಷಮೆಯನ್ನು ಕೇಳಬೇಕು. ಈ ಕುತಂತ್ರ ರಾಜಕಾರಣಕ್ಕೆ ಕಡಿವಾಣ ಹಾಕಬೇಕು. ಅಲ್ಲದೆ ಪಂಚಮಸಾಲಿಗಳ ಹಾಗೂ ರೈತರ ಮೇಲೆ ಹಾಕಿರ್ತಕ್ಕಂಥ FIR ಕೇಸ್ಗಳನ್ನ ಹಿಂಪಡೆಯಬೇಕು ಎಂದು ವಿನಮ್ರವಾಗಿ ಮಾನ್ಯ ರಾಜ್ಯಪಾಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇಂತಿ ನಿಮ್ಮ ಚಡಚಣ ತಾಲೂಕಿನ ಇಡೀ ಪಂಚಮಸಾಲಿ ಸಮಾಜ. ಜೈ ಪಂಚಮಸಾಲಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಿತಕರ ಘಟನೆ ನಡೆಯದಂತೆ ನಾವು ಇವತ್ತಿನ ದಿವಸ ಸಮಾವೇಶವನ್ನು ಮಾಡ್ಲಿಕತ್ತೀವಿ, ಈ ಒಂದು ಹೋರಾಟವನ್ನು ರಸ್ತೆ ತಡೆ ಮಾಡ್ಲಿಕತ್ತೀವಿ. ಹಾಗಾಗಿ ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರು ಇನ್ನೂ ಕೂಡ ಸಾಕಷ್ಟು ಜನ ಮಾತನಾಡೋರಿದ್ದಾರೆ, ಹಾಗಾಗಿ ಅವ್ರು ಮಾತನಾಡ್ತಾರೆ.
ನಮ್ಮ ಪಂಚಮಸಾಲಿ ಸಮಾಜದವರು ಕೃಷಿಯನ್ನು ನಂಬಿಕೊಂಡು ಇವತ್ತ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂತ ಮಾತನ್ನ ತಮ್ಮ ಭಾಷಣದಲ್ಲಿ ಹೇಳ್ತಾ, ಇಂಥ ಸಮಾಜದಲ್ಲಿ ಹಲವಾರು ಬಡ ಜನರದಾರ, ಅಲ್ಲಿ ಕೂಲಿ ಕಾರ್ಮಿಕರದಾರ, ಅವರಿಗೆ ಸದಾನಂದ ಗೌಡರಿಗೆ ಧನ್ಯವಾದಗಳು. ಈಗ
ಇದ್ದಾರೆ. ನಾನೇನು ಬಹಳ ಮಾತನಾಡಲಿಕ್ಕೆ ಹೋಗೋದಿಲ್ಲ, ಸಮಯದ ಅಭಾವ ಇರೋದ್ರಿಂದ ಎರಡು ಮಾತನ್ನ ಹೇಳಕ್ಕೆ ಬಯಸ್ತೇನೆ. 2 ದಶಕಗಳ ಕಾಲ ಸ್ವಾಮೀಜಿಯವರು ಸುದೀರ್ಘವಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಸ್ವಾಮೀಜಿಯವರ ಬಗ್ಗೆ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಂತಂದ್ರೆ, ಕೇವಲ ಅವರು ಸ್ವಾಮೀಜಿಗಳಲ್ಲ, ನಮ್ಮ ಸಮಾಜದ ಶಕ್ತಿ ಅಂದ್ರೆ ತಪ್ಪಾಗಲಾರದು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಅವರು ಇಲ್ಲಿ ಬೆಳಗಾವದಲ್ಲಿ ಮತ್ತೆ ಅವರು ಮೀಸಲಾತಿಯ ಹೋರಾಟಕ್ಕಾಗಿ ಅಧಿವೇಶನಕ್ಕೆ ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ನಮ್ಮಲ್ಲಿ ಆಗಿರ್ತಕ್ಕಂಥ ಜನರಿಗೆ ಆಗಿರ್ತಕ್ಕಂಥ ನೋವುಗಳನ್ನ ಸರ್ಕಾರ ಕೂಡಲೇ ಸರಿಪಡಿಸಬೇಕಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಪ್ಪುಗೌಡ ಬಿರಾದರ್ ಅವರಿಗೆ ಧನ್ಯವಾದಗಳು. ಈಗ ಹೇಳ್ಬೇಕಂತ ಕೇಳ್ತೀನಿ.
ಅಧಿವೇಶನದ ಒಂದು ಸಂದರ್ಭದೊಳಗ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಹೋರಾಟದ ರೂಪರೇಷೆಗಳನ್ನ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಸಂದರ್ಭದೊಳಗ ಮಾನ್ಯ ಈ ಕರ್ನಾಟಕ ಘನ ಸರ್ಕಾರದವರು ನಡೆದುಕೊಂಡಿರ್ತಕ್ಕಂಥ ರೀತಿ ನಿಜವಾಗಿಯೂ ಇದು ಒಂದು ಖಂಡನೀಯ. ಅಮಾಯಕ ಪಂಚಮಸಾಲಿ ಬಂಧುಗಳ ಮೇಲೆ ಹಲ್ಲೆಯನ್ನು ಮಾಡುವುದರ ಮುಖಾಂತರ ಅವರಿಗೆ ನೋವುಂಟನ್ನು ಮಾಡ್ತಕ್ಕಂಥ ಕೆಲಸ ಇವತ್ತ ಕರ್ನಾಟಕ ನಮ್ಮ ಘನ ಸರ್ಕಾರದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತ ಮಾಡಿದೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರ ಸಂವಿಧಾನಬದ್ಧವಾಗಿ ಹೋರಾಟ ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ಬಂದಿರತಕ್ಕಂಥ ಒಂದು ಹಕ್ಕದ. ಆ ಹಕ್ಕನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ನಿಜವಾಗಿಯೂ ಅಕ್ಷಮ್ಯ ಅಪರಾಧ. ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ತಮ್ಮ ಬೇಡಿಕೆ ಅನುಗುಣವಾಗಿ ಸ್ಟ್ರೈಕ್ ಮಾಡುವುದಾಗಿರ್ಬೋದು, ಹೋರಾಟಗಳು ಮಾಡುವುದಾಗಿರ್ಬೋದು, ಹೀಗೆ ಹತ್ತು ಹಲವಾರು ವಿಭಿನ್ನ ಪ್ರಕಾರದ ಹೋರಾಟಗಳ ಮೂಲಕ ನಮ್ಮ ಹಕ್ಕನ್ನು ನಾವು ಪಡ್ಕೊಳಕ ಅದು ಸ್ವತಂತ್ರ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದೊಳಗ ತಿಳಿಸಿರ್ತಕ್ಕಂಥದ್ದು. ಅದರ ಅಂಗವಾಗಿ ನಮ್ಮ ಸಮಾಜದ ಶ್ರೀಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಹಾಗೂ ಬಸನಗೌಡ ಪಾಟೀಲ್ರು ಹಾಗೂ ಇನ್ನುಳಿದ ಅನೇಕ ಎಲ್ಲ ನಮ್ಮ ಸಮಾಜದ ಮುಖಂಡರ ಒಂದು ನೇತೃತ್ವದಲ್ಲಿ ಏನು ಮಾನ್ಯ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ರು. ಆ ಹೋರಾಟದ ಅಂಗವಾಗಿ ನಮ್ಮ ಸಮಾಜದ ಸುಮಾರು 21 ಒಂದು ಸಮುದಾಯದ ಜನರನ್ನ ಹಲ್ಲೆ ಮಾಡುವುದರ ಮುಖಾಂತರ ಅವರಿಗೆ ಒಂದು ನಮ್ಮ ಇಡೀ ಒಂದು ಸಮಾಜಕ್ಕೆ, ಇಡೀ ಒಂದು ನಮ್ಮ ಮನಕುಲಕ್ಕೆ ನೋವನ್ನುಂಟು ಮಾಡತಕ್ಕಂಥ ಕೆಲಸ ಸಿದ್ದರಾಮಯ್ಯನವರ ಸರ್ಕಾರದಿಂದ ಆಗಿರತಕ್ಕಂಥದ್ದು ನಿಜವಾಗಿಯೂ ಖಂಡನೀಯ. ಇಂಥ ಒಂದು ಸಿದ್ದರಾಮಯ್ಯನವರ ಸರ್ಕಾರ ಅವರು ಬಸವಣ್ಣವರ ಕಾಯಕ ತತ್ವದೊಳಗೆ ನಾನು ನಂಬಿಕೆ ಇಟ್ಟಿನೋ, ಸಮಾಜ ನಿರ್ಮಾಣ ಆಗ್ಬೇಕು ಅಂತಕ್ಕಂಥ ನಂಬಿಕೆ ಇಟ್ಟಿನ ಅಂತಕ್ಕಂಥ ಒಂದು ಪ್ರಮಾಣ ವಚನ ಸ್ವೀಕರಿಸಿ ಏನು ಅವರು ಹೊಂಟಿದ್ದಾರ, ಇದು ನಿಜಕ್ಕೂ ಒಂದು ಹಿಟ್ಲರ್ನ ಹಾದಿಯನ್ನ ಇವತ್ತ ಸಿದ್ದರಾಮಯ್ಯನವರು ತುಳಿದಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆದ್ದರಿಂದ ಈ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ, ಆ ಸಂಬಂಧಪಟ್ಟ DGP ಆಗಿರ್ಬೋದು, IGP ಆಗಿರ್ಬೋದು, ಏನಿಬ್ಬರು ಮೇಲಾಧಿಕಾರಿಗಳದಾರ ಅವರ ಆದೇಶಂತೆ ನಮ್ಮ.